ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ. ವಿಷಯ: ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರುವ ಪುಣ್ಯಕ್ಷೇತ್ರ ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಬಿದ್ದು ಸುಮಾರು 150ರಿಂದ 200 ಹೆಕ್ಟೇರ್ ಕಾಡು ಸುಟ್ಟು ಭಸ್ಮವಾಗಿದೆ ಹಾಗೂ ಲೆಕ್ಕವಿಲ್ಲದಷ್ಟು ಪ್ರಾಣಿ ಪಕ್ಷಿಗಳು ಸತ್ತು ಹೋಗಿವೆ. ಆದರೆ ದುರಂತವೆಂದರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಮುಂಜಾಗ್ರತೆ ವಹಿಸದೆ ಬೇಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಾ ಇರುವುದರಿಂದ ಈ ಪರಿಸ್ಥಿತಿ ಮುಖ್ಯ ಕಾರಣವಾಗಿದೆ. ಇಂತಹ ಸಂದರ್ಭದಲ್ಲಿ ಮುಂಜಾಗ್ರತೆ ವಹಿಸದೆ ಎಸಿ ರೂಮಿನಲ್ಲಿ ಕುಳಿತು ಪುಕ್ಕಟ್ಟೆ ಸಂಬಳ ಪಡೆಯುವ ಬೇಜವಾಬ್ದಾರಿ ಅಧಿಕಾರಿಗಳಿಂದ ಇವತ್ತು ನೂರಾರು ಹೆಕ್ಟೇರ್ ಕಾಡು ಸುಟ್ಟು ಸಾವಿರಾರು ಪ್ರಾಣಿಗಳು ಸಾವಿಗೀಡಾದ ಘಟನೆ ಎಂದೆಂದಿಗೂ ಮರೆಯಲಾಗದು. ಅದರಿಂದ ಈ ಕೂಡಲೇ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಗೇಟಿನಿಂದ ಹಿಡಿದು ಮೇಲ್ಗಡೆ ಬಸ್ ಸ್ಟ್ಯಾಂಡ್ ತನಕ ರೋಡಿನ ಎಡ ಮತ್ತು ಬಲಭಾಗದಲ್ಲಿ ಸುಮಾರು 10ರಿಂದ 15 ಅಡಿ ಹಸಿರುಮಯ ಮಾಡಿ ಪ್ರಮುಖ ತಿರುವುಗಳಲ್ಲಿ ಸಿಸಿಟಿವಿಯನ್ನು ಅಳವಡಿಸಬೇಕು ಅಂತ ಎಚ್ಚರಿಸುವ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡಿಕೊಳ್ತಿದ್ದೇವೆ. ಈಗ ಬೇಸಿಗೆ ಸಮಯದಲ್ಲಿ ಎಲ್ಲೆಲ್ಲಿ ಬೆಟ್ಟ ಗುಡ್ಡಗಳು ಇವೆ ನೋಡಿಕೊಂಡು ಕರ್ನಾಟಕದಲ್ಲಿ ಇರುವ ಎಲ್ಲ ಪವಿತ್ರವಾದ ಪುಣ್ಯಕ್ಷೇತ್ರಗಳಲ್ಲಿ ಇನ್ನು ಮುಂದೆ ಮುಂಜಾಗ್ರತೆ ವಹಿಸುವುದು ಒಳ್ಳೆಯದು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರು ಸಂಪರ್ಕ ಅಧಿಕಾರಿ ರಾಜೇಂದ್ರ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಮಹೇಶ್ ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ನಮ್ಮ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ. ಕಿಡಿಗೇಡಿಗಳು ಹಚ್ತಾರೋ ಇಲ್ಲ ಉದ್ದೇಶಪೂರ್ವಕವಾಗಿ ಹಚ್ತಾರೋ, ಆ ಬೆಂಕಿ ಹಾಕ್ಬಿಟ್ಟು ಮಜಾ ತಗೋತಾರೋ ಗೊತ್ತಿಲ್ಲ. ಅರಣ್ಯ ಅಧಿಕಾರಿಗಳು ಏನು ಲದ್ದಿ ತಿಂತಾ ಇದ್ದೀರಾ, ಏನು ಗೆಡ್ಡೆ ಗೆಣಸು ಕೀಳ್ತಾ ಇದ್ದೀರಾ, ಏನು ಅವೈಜ್ಞಾನಿಕವಾಗಿ ಅಧಿಕಾರಕ್ಕೆ ಬಂದಿದ್ದೀರಾ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಬೇಸಿಗೆ ಈಗ ಶುರುವಾಗಿದೆ, ಬೇಸಿಗೆ ಬಿಸಿಲು ಶುರುವಾಗಿದೆ. ಈ ಬೇಸಿಗೆ ಸಂದರ್ಭದಲ್ಲಿ ರಸ್ತೆ ಬದಿಲಿ ಹೋಗೋ ಅಂಥವ್ರು ಇಲ್ಲ ಯಾರಾದರೂ ನೀರನ್ನ ಕುಡಿದ್ಬಿಟ್ಟು ಅರ್ಧ ಬಾಟ್ಲು ನೀರು ಇಟ್ಬಿಟ್ರೆ ಆ ನೀರಿಗೂ ಸಹ ಆ ಸೂರ್ಯನ ಕಿರಣದಿಂದ ಬೆಂಕಿ ಹತ್ತುವಂಥ ಸಂಭವ ಇದೆ.
ಆ ಸೂರ್ಯನ ಕಿರಣಕ್ಕೆ ನೀರಿನ ಮೇಲೆ ಬಿದ್ದು ಆ ನೀರಿನ ಶಾಖ ಕೆಳಗೆ ಬಿದ್ದಂಥ ಸಂದರ್ಭದಲ್ಲಿ ಆಗಲೂ ಸಹ ಬೆಂಕಿ ಹತ್ಕೊಳ್ಳೋ ಸಂಭವ ಇದೆ. ಆದರೆ ಅರಣ್ಯ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕ ಪುಕ್ಕಟ್ಟೆ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಳ್ಳೋಕೆ ಬಂದಿರತಕ್ಕಂಥ ಲಂಚಬಾಕ ಅಧಿಕಾರಿಗಳು, ಲಂಚ ಕೊಟ್ಟು ಬಂದಂಥ ಅವಿವೇಕಿಗಳು ಇವತ್ತು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟದ ಸುಮಾರು ನೂರಾರು ಎಕರೆ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆಗಿದೆ. ನೂರಾರು ಎಕರೆ ಸುಟ್ಟು ಭಸ್ಮ ಆಗಿದೆ. ಆದರೆ ಅಧಿಕಾರಿಗಳು ಇವತ್ತು ಕಲಿಯುಗ ಇದು, ಡಿಜಿಟಲ್ ಯುಗ. ಏನ್ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಏನ್ ಭಾರಿ ಅಬ್ಬರದ ಪ್ರಚಾರ ಮಾಡ್ತೀರಿ, ಅಬ್ಬರದ ಜಾಹೀರಾತುಗಳು ಹಾಕತ್ತೀರಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಚಾಮುಂಡಿ ಬೆಟ್ಟದ ಪಾದದಿಂದ ಮೇಲ್ಗಡೆ ತನಕ ಅಕ್ಕಪಕ್ಕ ರೋಡ್ ಸುತ್ತ ಏನ್ ತರಗ್ ಬಿದ್ದಿದೆಯಲ್ಲ, ಆಗವ್ರು ಆಗ್ದಿದ್ದವ್ರು ಬೆಂಕಿ ಹಾಕ್ಬಿಟ್ಟು ಮಜಾ ತಗೊಳ್ಳೋರು ಬೇಕಾದಷ್ಟು ಜನ ಇದಾರೆ. ಮನೆ ಆಳ್ರು ಅವಿವೇಕಿಗಳು ಬೇಕಾದಷ್ಟು ಜನ ಅವ್ರೆ. ಆದ್ರೆ ಕಾಡ ಸಂರಕ್ಷಣೆ ಮಾಡ್ಬೇಕಾದಂಥವ್ರು, ಅರಣ್ಯ ಸಂರಕ್ಷಣೆ ಮಾಡ್ಬೇಕಾದಂತ ಅಧಿಕಾರಿಗಳು ಏ ಲದ್ದಿ ತಿಂತಾ ಇದಾರಪ್ಪ, ಏನ್ ಗೆಡ್ಡೆ ಕೆನ್ಸ್ ಕೀಳ್ತಾ ಇದೀರಾ? ನಿಮಗೆ ನಾಚಿಕೆ ಆಗಲ್ಲ? ನಿಮ್ಗೆ ನಾಚಿಕೆ ಆಗಲ್ವಲ್ಲ ನಿಮ್ಗೆ? ಈ ಕೂಡಲೇ ಚಾಮುಂಡಿ ಬೆಟ್ಟದ ಪಾದದಿಂದ ಕೆಳಗಡೆ ಆರ್ಚಿಂದ ಹಿಡಿದು ಮೇಲೆ ತನಕ ಅಕ್ಕಪಕ್ಕ ಏನ್ ತರಗಿದೆ, ಈ ತರಗೆಲ್ಲ ಸ್ವಚ್ಛತೆಗೊಳಿಸಿ, ತರಗಲೆಲ್ಲ ಸ್ವಚ್ಛತೆಗೊಳಿಸಿ, ಏನಿಲ್ಲ ಈ ಗಿಡ ಗಂಟೆಗಳಿಗೆಲ್ಲ ಸವರಿಸಿ ಹಸಿರುಮಯ ಮಾಡಿ, ಇದಕ್ಕೆಲ್ಲ ಹಸಿರುಮಯ ಮಾಡಿ ನೀರು ಹಾಕಿಸಿ ಒಂಥರ ಪಾರ್ಕ್ ಥರ ಮಾಡಿದ್ರೆ ಹಸಿರು, ಇಲ್ಲಿಂದ ಅಲ್ಗಂಟ ಹಸಿರು ಗರ್ಕೆದು ಹಸಿರು ತಂದು ಹಾಕಿದ್ರೆ ಬೆಂಕಿ ಗಿಂಕಿ ಬಿದ್ದಂಥ ಸಂದರ್ಭದಲ್ಲಿ ಅದನ್ನ ನಾವು ಸುರಕ್ಷಿತವಾಗಿ ಕಾಪಾಡ್ಕೋಬೋದು. ಆದ್ರೆ ಸಂಬಳ ತಗೊಂಡು ಬರೀ AC ರೂಮಲ್ಲಿ ಕೂತ್ಕೊಂಡು ಲಂಚ್ಗುಳಿತನ ಕೇಳಿದಿರ್ತಕ್ಕಂಥ ಅವಿವೇಕಿ ಅಧಿಕಾರಿಗಳು ಅರಣ್ಯ ಅಧಿಕಾರಿಗಳಾಗಿರೋದ್ರಿಂದ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ನೂರಾರು ಎಕರೆ ಸುಟ್ಟೋಗಿದೆ ಬೆಂಕಿ ಬಿದ್ದು. ಸಾವಿರಾರು ಪ್ರಾಣಿಗಳು, ಪಕ್ಷಿ ಪ್ರಾಣಿಗಳು ಎಲ್ಲ ಸತ್ತೋಗಿದೆ. ಆ ಶಾಪ ನಿಮಗೆ ತಟ್ತವೆ ಅವಿವೇಕಿ ಅಧಿಕಾರಿಗಳೇ, ಏ ನರಬಾಕ ಅಧಿಕಾರಿಗಳೇ. ಅದೆಲ್ಲೆಲ್ಗೋ ತಗೊಂಡೋಗಿ ಫಿಲಮಲ್ಲಿ ತೋರಿಸಿದ್ರಲ್ಲಪ್ಪ, ನಿಮ್ಮ ಮನೆ ಹಾಳಾಗೋರೆ, ಫಿಲಮ್ಗಳಲ್ಲಿ ತೋರಿಸಿದ್ರಲ್ಲ ಮೇಲಿಂದ ಹೆಲಿಕಾಪ್ಟರ್ ನೀರು ಹಾಕೋದು ಫಿಲಮಲ್ಲಿ ಕೃತಕವಾಗಿ ಉಪಯೋಗಿಸ್ತೀರಿ. ರಿಯಲ್ ಆಗಿ ಮಾಡೋಕ್ಕಾಗಲ್ವಾ? ರಿಯಲ್ ಆಗಿ ಮಾಡಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ವಾ? ಏ ಅವಿವೇಕ ಅಧಿಕಾರಿಗಳೇ, ಏ ಹಣಬಾಕ ಅಧಿಕಾರಿಗಳೇ, ಏ ಅರಣ್ಯ ಸಚಿವರೇ, ಏ ವಾನ್ಗೇಟ್ ಸಚಿವರುಗಳೇ, ಇವತ್ತಿಂದಾದ್ರೂ ಬೇಸಿಗೆ ಬಿಸಿಲು, ಉರಿಯ ಬಿಸಿಲು ಜಾಸ್ತಿಗೆ, ಸೂರ್ಯನ ತಾಪಕ್ಕೆ ಈ ರೀತಿ ಬೆಂಕಿಗಳ ಅವಘಡ ಸೃಷ್ಟಿಯಾಗುತ್ತೆ. ಇನ್ನು ಮುಂದೆ ಆದರೂ ಅರಣ್ಯನ ಸಂರಕ್ಷಣೆ ಮಾಡೋದಕ್ಕೆ ಅಧಿಕಾರಿಗಳು ಸಾಗಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ.
ಬೇಕೇ ಬೇಕು, ಜೋರಾಗಿ ಬೇಕೇ ಬೇಕು, ಬೇಕೇ ಬೇಕು. ಅವಿವೇಕಿ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ, ಬೆಂಚ್ಮಾರ್ಕ್ ಅಧಿಕಾರಿಗಳಿಗೆ, ಅವೈಜ್ಞಾನಿಕವಾದಂತ ಅಧಿಕಾರಿಗಳಿಗೆ, ಅರಣ್ಯ ಸಚಿವರಿಗೆ, ಹರಿಯಾಣ ಸಚಿವರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ, ಅವಿವೇಕಿ ರಾಜಕಾರಣಿಗಳಿಗೆ, ದೇಶದ್ರೋಹಿ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಕಾಡನ್ನು ಸಂರಕ್ಷಣೆ ಮಾಡಬೇಕು. ಮುಂದೆ ಇಂಥ ಅನಾಹುತಗಳು ಸಂಭವಿಸಿದಂಗೆ ಮುಂಜಾಗ್ರತೆ ವಹಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ಜೈ ಕನ್ನಡಾಂಬಿಕೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ. ನಮಸ್ಕಾರ, ಧನ್ಯವಾದಗಳು.